ಸಂದೇಶ್ ಅವರನ್ನ ಇದ್ದಕ್ಕಿದ್ದಾಗೆ ಆ ಕೊಪ್ಪದ ಆಂಬುಲೆನ್ಸ್ ಡ್ರೈವರ್ ಕೆಲಸದಿಂದ ತೆಗೆದಿದೆ.
ನಮ್ಮ ಶಾಸಕರ ಪತ್ರದ ಮುಖಾಂತರ ನಮ್ಮ ಏಜೆನ್ಸಿಯವರು ನನ್ನನ್ನು ಕೆಲಸದಿಂದ ತೆಗೆದಿದ್ದಾರೆ.
ನೀವು ಬಿಜೆಪಿ ಪಕ್ಷದಲ್ಲಿ ಗುರುತಿಸಿಕೊಂಡಿರೋ ಕಾರಣದಿಂದ ನಿಮ್ಮನ್ನ ಏನು ಏನು ಆಂಬುಲೆನ್ಸ್ ಡ್ರೈವರ್ ಹುದ್ದೆಯಿಂದ ತೆಗೆದುಹಾಕಿದ್ರ ಅಂತ?
ಪಕ್ಷದ ಸಂಘಟನೆ ವಿಚಾರದಲ್ಲಿ, ಪಕ್ಷದ ಕೆಲಸದ ವಿಚಾರದಲ್ಲಿ ನಾನು ಎಲ್ಲೂ ಯಾವ ಇದರಲ್ಲೂ ಗುರುತಿಸ್ಕೊಳ್ಳಿಲ್ಲ.
ಏನಕ್ಕೆ ಆಂಬುಲೆನ್ಸ್ ಡ್ರೈವರ್ ಕೆಲಸ ತೆಗೆದ ತಕ್ಷಣ ಈ ರೀತಿಯ ಇನ್ನೊಂದು ಏನು ಪಕ್ಷದಲ್ಲಿ ಒಂದು ಜವಾಬ್ದಾರಿ ಸಿಗುತ್ತೆ ಅಂತ ಅನ್ಕೊಂಡಿದ್ರ ನೀವು?
ಸಡನ್ ಒಂದು ಫೋನ್ ಬಂತು, ಚೂರು ಆಫೀಸಿಗೆ ಬಂದು ಹೋಗು ಅಂತ. ಆಫೀಸಿಗೆ ಬಂದು ಹೋಗು ಅಂತ. ಆವಾಗ ಡಿ ಎನ್ ಜೀವರಾಜರವರು, ಹೊಸೂರು ದಿನೇಶ್ ಅವರು, ಅದರ ಸತೀಶ್, ರಾಮಸ್ವಾಮಿ ಅವರು ಹಾಗೂ ಪಕ್ಷದ ಮುಖಂಡರುಗಳು ಎಲ್ಲರೂ ಇದ್ದರು.
ಹಾಯ್, ಹಲೋ, ನಮಸ್ಕಾರ. ನಾನು abhisheksringeri. ಎಸ್, ಇವತ್ತಿನ ಈ ಒಂದು ವಿಶೇಷ ಸಂದರ್ಶನದಲ್ಲಿ ನಮ್ಮ ಜೊತೆ ಏನು ಕಸ್ಬಾ ಹೋಬಳಿ ಬಿಜೆಪಿಯ ಕಸ್ಬಾ ಮಹಾಶಕ್ತಿ ಕೇಂದ್ರದ ನೂತನ ಅಧ್ಯಕ್ಷರಾಗಿ ಆಯ್ಕೆಯಾಗಿರುವಂತಹ ಶ್ರೀಯುತ ಸಂದೇಶ್ ಶೆಟ್ಟಿ ಅವರು ನಮ್ಮ ಜೊತೆ ಇದ್ದಾರೆ. ಸಂದೇಶ್ ಶೆಟ್ಟಿ ಅವರ ಕಾರ್ಯಕ್ರಮಕ್ಕೆ ಆತ್ಮೀಯ ಸ್ವಾಗತ.
ನಮಸ್ಕಾರ, ಆರಾಮಿದ್ದೀವಿ.
ಸರಿ ಇದ್ದೀರಾ ಸಂದೇಶ್ ಶೆಟ್ಟಿ ಅವರೇ? ಈಗ ಹೋಬಳಿ ಮಹಾಶಕ್ತಿ ಕೇಂದ್ರದಲ್ಲಿ ನೀವು ಈಗ ಆ, ಅಧ್ಯಕ್ಷರಾಗಿರುವಂಥದ್ದು, ಏನೆಲ್ಲ ಯೋಜನೆಗಳನ್ನ ಹಾಕೊಂಡಿದ್ದಾರೆ? ಈಗ ಆರು ಏಳು ಪಂಚಾಯತಿಗಳ ಬರುತ್ತೆ ನಿಮ್ಮ ವ್ಯಾಪ್ತಿಯಲ್ಲಿ, ಆ, ನಿಮ್ಮ ಒಂದು ಮಹಾಶಕ್ತಿ ಕೇಂದ್ರದ ವ್ಯಾಪ್ತಿಯಲ್ಲಿ ಹೇಗೆ ನೀವು ಪಕ್ಷ ಸಂಘಟನೆ ಮಾಡಬೇಕು ಅನ್ಕೊಂಡಿದ್ದೀರಾ?
ನಾವೀಗ ಮಹಾಶಕ್ತಿ ಕೇಂದ್ರದ ಐ ಏಳು ಪಂಚಾಯಿತಿ ಮಹಾಶಕ್ತಿ ಕೇಂದ್ರದ ಅಧ್ಯಕ್ಷರನ್ನು ಆಗಲೇ ಆಯ್ಕೆ ಮಾಡಿದ್ದಾರೆ, ಒಳ್ಳೆ ವ್ಯಕ್ತಿಗಳನ್ನ ಆಯ್ಕೆ ಮಾಡಿದ್ದಾರೆ. ಹಾಗಾಗಿ ಅವ್ರ ಮುಖಾಂತರ ಮತ್ತು ಕಾರ್ಯಕರ್ತರ ಮುಖಾಂತರ ಮತ್ತು ಪಂಚಾಯಿತಿ ಮೆಂಬರ್ಗಳಿಗೆ ಏನಿದ್ದಾರೆ ಅವರೊಟ್ಟಿಗೆ ಎಲ್ಲ ಸೇರಿ ನಾವೆಲ್ಲ ಸೇರಿ ಕೆಲಸ ಮಾಡಿ ಪಕ್ಷದ ಏನು ತೀರ್ಮಾನ ತ ಪಕ್ಷದ ಏನೊಂದು ತೀರ್ಮಾನ ಕೊಡ್ತಾರೆ ಅದನ್ನು ನಾವು ಅಚ್ಚುಕಟ್ಟಾಗಿ ಎಲ್ಲ ಸೇರಿ ನಿಭಾಯಿಸ್ತೀವಿ ಅಂತೇಳಿ.
ಪ್ರಮುಖವಾಗಿ ಏನು ನೀವು ಅಧ್ಯಕ್ಷರಾಗಿ ಆಯ್ಕೆಯಾದ ಕೆಲವು ದಿನಗಳ ನಂತರದಲ್ಲಿ ಏನು ಲೋಕಸಭೆ ಚುನಾವಣೆ ಕೂಡ ಘೋಷಣೆ ಆಯಿತು. ಲೋಕಸಭೆ ಚುನಾವಣೆಯಲ್ಲಿ ಕೊಪ್ಪ ತಾಲೂಕಿನಲ್ಲಿ ಹದಿನೈದು ಸಾವಿರ ಮತಗಳ ಒಂದು ಲೀಡ್ ಬಂದಿರುವಂಥದ್ದು. ಅದರಲ್ಲಿ ಪ್ರಮುಖವಾಗಿ ಕಸಬಾ ಹೋಬಳಿಯಲ್ಲಿ ಐದು ಸಾವಿರಕ್ಕೂ ಹೆಚ್ಚು ಮತಗಳ ಲೀಡ್ ಬಂದಿದೆ. ಹೇಗನ್ಸುತ್ತೆ ನೀವು ಒಂದು ಮಹಾಶಕ್ತಿ ಕೇಂದ್ರ ಅಧ್ಯಕ್ಷರಾಗಿ ಈ ಪ್ರಮಾಣದ ಒಂದು ಲೀಡ್ ಬಂದಿರುವುದು ಹೇಗನ್ಸ್ತಾ ಇದೆ?
ತುಂಬ ಖುಷಿಯಾಗತ್ತೆ. ಯಾಕಂದರೆ ನಾನು ಅಧ್ಯಕ್ಷ ಆದ ನಂತರ ಈ ಬೆಳವಣಿಗೆ ಆಗಿದ್ದು ತುಂಬ ಖುಷಿ ತಂದಿದೆ ನನಗೆ. ಇದರಲ್ಲಿ ಎಲ್ಲರೂ ಪಾತ್ರ, ಪಕ್ಷದ ಮುಖಂಡರಿಂದ ಹಿಡಿದು ಕಾರ್ಯಕರ್ತರಿಂದ ಹಿಡಿದು ಪ್ರತಿನಿಧಿಗಳಿಂದ ಹಿಡಿದು ಎಲ್ಲರೂ ಪಾತ್ರ ಇದೆ. ಹಾಗಾಗಿ ಅವರೆಲ್ಲರ ಸಹಾಯದಿಂದ ಈ ಲೀಡ್ ಬಂದಿದೆ ಅಂತ ನಾನು ಅಂದ್ಕೊಳ್ತೀನಿ.
ಸಂದೇಶ್ ಶೆಟ್ಟಿ ಅವರೇ, ಏನು ನೂತನವಾಗಿ ಕೊಪ್ಪ ತಾಲೂಕಿನ ಕಸ್ಬಾ ಮಹಾಶಕ್ತಿ ಕೇಂದ್ರದ ಆ, ಹೋಬಳಿ ಅಧ್ಯಕ್ಷರಾಗಿ ನೀವು ಆಯ್ಕೆಯಾಗಿರುವಂಥದ್ದು ಹೇಗನ್ಸ್ತಾ ಇದೆ? ಒಂದು ಹೊಸ ಜವಾಬ್ದಾರಿ ಹೇಗನ್ಸ್ತಾ ಇದೆ ನಿಮಗೆ?
ಈ ಪಕ್ಷದ ಹಿರಿಯರು ಡಿ ಎನ್ ಜೀವರಾಜ್ ಅವರು ಮತ್ತು ತಾಲೂಕು ಅಧ್ಯಕ್ಷರು ಹಾಗೂ ನಮ್ಮ ಪಕ್ಷದ ಎಲ್ಲ ಮುಖಂಡರು ಸೇರಿ ನನಗೊಂದು ಒಳ್ಳೆಯ ಜವಾಬ್ದಾರಿಯನ್ನು ಕೊಟ್ಟಿದ್ದಾರೆ. ಇದನ್ನು ಒಳ್ಳೆ ರೀತಿ ನಿಭಾಯಿಸ್ತೀನಿ ಅಂತೇಳಿ ನಾನು ಅಂದ್ಕೊಂಡಿದ್ದೀನಿ. ಹಾಗಾಗಿ ಎಲ್ಲ ಕಾರ್ಯಕರ್ತರು ನನ್ನ ಪರವಾಗಿ ಕೆಲಸ ಮಾಡ್ತಿದ್ದಾರೆ, ಪಕ್ಷದ ಪರವಾಗಿ ಕೆಲಸ ಮಾಡ್ತಿದ್ದಾರೆ. ಹಾಗಾಗಿ ಒಳ್ಳೆ ರೀತಿಯಲ್ಲಿ ನಡ್ಸ್ಕೊಂಡು ಹೋಗ್ತೀವಿ ಅಂತೇಳಿ ನಂಬಿಕೆ.
ಅಧ್ಯಕ್ಷರು, ಪ್ರಮುಖವಾಗಿ ಏನು ಲೋಕಸಭಾ ಚುನಾವಣೆಯಲ್ಲಿ ಆ ಕೋಟ ಶ್ರೀನಿವಾಸ ಪೂಜಾರಿ ಅವರು ಇಲ್ಲಿ ಇಲ್ಲಿಂದ ಏನು ಎರಡೂವರೆ ಲಕ್ಷಕ್ಕೂ ಹೆಚ್ಚು ಮತಗಳ ಅಂತರದಲ್ಲಿ ಗೆಲುವು ಗೆಲುವು ಗೆಲುವನ್ನು ಸಾಧಿಸಿರುವಂಥದ್ದು. ಏನ್ ನಿರೀಕ್ಷೆ ಇದೆ ಕೋಟ ಶ್ರೀನಿವಾಸ ಪೂಜಾರಿ ಅವರ ಮೇಲೆ ನಿಮಗೆ?
ಈಗ ಕೋಟ ಶ್ರೀನಿವಾಸ ಪೂಜಾರಿ ಎರಡು ಲಕ್ಷ ಅಂತರದಿಂದ ವಿನ್ ಆಗಿದ್ದಾರೆ. ಅವರ ಅಭಿವೃದ್ಧಿ ಕೆಲಸ, ಸರಳ ಪ್ರಾಮಾಣಿಕತೆ, ಸರಳತೆ ಇದನ್ನೆಲ್ಲ ಜನಗಳು ಗುರುತಿಸಿ ಅವ್ರನ್ನ ಜಯಶೀಲರಾಗಿ ಮಾಡಿದ್ದಾರೆ. ಅವರು ನಮ್ಮ ಕ್ಷೇತ್ರಕ್ಕೆ ಅಭಿವೃದ್ಧಿ ಕೆಲಸ ಮಾಡ್ತೀನಿ ಅಂತ ಭರವಸೆ ನೀಡಿದ್ದಾರೆ. ಅದಕ್ಕೆ ನಮ್ಮ ಮುಖಂಡರಾದ ಡಿ ಎನ್ ಜೀವರಾಜರವರು ಪ್ರಮುಖ ಪಾತ್ರ ವಹಿಸ್ತಾರೆ. ಹಾಗಾಗಿ ನಾವು ಏನೇ ಕೆಲಸ ಮಾಡಬೇಕಂತಾದ್ರೂ ಡಿ ಎನ್ ಜೀವರಾಜ್ ಅವರ ಮುಖಾಂತರನೇ ನಾವು ಕೋಟ ಶ್ರೀನಿವಾಸ ಪೂಜಾರಿಗೆ ವಿಷಯಗಳನ್ನು ಮುಟ್ಟೋ ರೀತಿ ನಾವು ಕೆಲಸ ಮಾಡ್ತೀವಿ.
ಸಂದೇಶ್ ಅವರೇ, ಈಗ ಇಡೀ ಕೊಪ್ಪ ತಾಲೂಕಿನಲ್ಲಿ ಹೋಬಳಿ ಅಧ್ಯಕ್ಷರಾಗಿರ್ಬೋದು, ಹಾಗೆ ಮಹಾ ಏನು ತಾಲೂಕು ಅಧ್ಯಕ್ಷ ಆಗಿರ್ಬೋದು, ತಾಲೂಕಿನ ನೂತನ ಸಂಘಟನೆಯ ದೃಷ್ಟಿಯಲ್ಲಿ ನೂತನವಾದ ಸಮಿತಿ ಬಂದಿರುವಂಥದ್ದು. ಈಗ ನೂತನ ಸಮಿತಿ ಬಂದ ನಂತರ ಹೇಗಿದೆ ಒಂದು ಪಕ್ಷ ಸಂಘಟನೆ? ಅದು ಹೋಬಳಿ ಅಧ್ಯಕ್ಷರಾಗಿರ್ಬೋದು, ತಾಲೂಕು ಅಧ್ಯಕ್ಷರ ನೇತೃತ್ವದಲ್ಲಿ ಯಾವ ರೀತಿಯಾಗಿ ನಡೀತಾ ಇದೆ?
ಈಗ ತಾಲೂಕು ಅಧ್ಯಕ್ಷ ಹೊಸೂರು ದಿನೇಶ್ ಅವರು ಕ್ರಿಯಾಶೀಲವಾಗಿ ಕೆಲಸ ಮಾಡ್ತಾ ಇದ್ದಾರೆ. ಅವರು ಏನು ಪಕ್ಷದಿಂದ ಸೂಚನೆ ನಮಗೆ ನೀಡ್ತಾ ಇದ್ದಾರೆ, ನಾವು ಆ ಕೆಲಸವನ್ನು ಚಾಚು ತಪ್ಪದೆ ಮಾಡಿ ಪಕ್ಷ ಸಂಘಟನೆಗೆ ಚಾಚು ತಪ್ಪದೆ ಪಕ್ಷ ಸಂಘಟನೆಯನ್ನು ಮಾಡಿ ನಮ್ಮ ಪಕ್ಷವನ್ನು ಇನ್ನೂ ಈ ಹಿಂದೆ ಇರೋಕ್ಕಿಂತನೂ ಉನ್ನತ ಸ್ಥಾನಕ್ಕೆ ನಾವು ತಗೊಂಡೋಗ್ಬೇಕಂತ ಹೇಳಿ ಎಲ್ಲರೂ ಒಂದು ಪಣ ತೊಟ್ಟು ನಿಂತಿದ್ದೀವಿ.
ಸಂದೇಶ್ ಅವರೇ, ಸಂದೇಶ್ ಅವ್ರನ್ನ ಹೋಬಳಿ ಅಧ್ಯಕ್ಷರಾಗುವಂತ ಮೊದಲು ನೀವೇನು ಕೊಪ್ಪದ ಸರ್ಕಾರಿ ಆಸ್ಪತ್ರೆ ಆಂಬುಲೆನ್ಸ್ ಡ್ರೈವರ್ ಆಗಿ ನೀವು ಕೆಲಸವನ್ನ ಮಾಡ್ತಾ ಇದ್ರಿ. ಇದ್ದಕ್ಕಿದ್ದಾಗೆ ನಿಮ್ಮನ್ನ ಕೆಲಸವನ್ನ ತೆಗಿತಾರೆ. ಸಂದೇಶ್ ಅವರನ್ನ ಇದ್ದಕ್ಕಿದ್ದಾಗೆ ಕೊಪ್ಪದ ಆಂಬುಲೆನ್ಸ್ ಡ್ರೈವರ್ ಕೆಲಸದಿಂದ ತೆಗೆದಿದ್ಯಾಕೆ?
ಈಗ ನಾನು ಹದಿಮೂರು ವರ್ಷ ಸರ್ಕಾರಿ ಸೇವೆಯಲ್ಲಿ ಕೆಲಸ ಮಾಡ್ತಿದ್ದೆ. ನನ್ನ ಕೈಯಲ್ಲಿ ಆದಷ್ಟು ನಾನು ರೋಗಿಗಳಿಗೆ ಸೇವೆ ಮಾಡ್ತಿದ್ದೆ. ಕೋವಿಡ್ ಟೈಮಲ್ಲೂ ಒಳ್ಳೆಯ ರೀತಿಯಲ್ಲಿ ಸರ್ವಿಸ್ ಕೊಟ್ಟಿದ್ದೀನಿ. ಹಾಗಾಗಿ ನನಗೆ ಚಿಕ್ಕಮಗಳೂರಲ್ಲಿ ಒಳ್ಳೆ ವರ್ಕರ್ ಅಂತ ಹೇಳಿ ಒಂದು ಇದನ್ನು ಮಾಡಿದ್ದಾರೆ. ಆದರೆ ಯಾಕೆ ಅಂತ ಹೇಳಿ ನಮ್ಮ ಶಾಸಕರ ಪತ್ರದ ಮುಖಾಂತರ ನಮ್ಮ ಏಜೆನ್ಸಿಯವರು ನನ್ನನ್ನು ಕೆಲಸದಿಂದ ತೆಗ್ದಿದ್ದಾರೆ. ಯಾರು ತೆಗ್ದಿದ್ದಾರೆ, ಏನು ತೆಗ್ದಿದ್ದಾರೆ ಅಂತ ಹೇಳಿ ನಮಗೆ ನಿಖರ ಮಾಹಿತಿ ಇಲ್ಲದಿಂದ ನಾನು ಶ್ರೀ ಕ್ಷೇತ್ರ ಗಬ್ಬನದಿಯಲ್ಲಿ ಒಂದು ನೋಟಿಸ್ ಕೊಡುವಂಥ ವ್ಯವಸ್ಥೆಗೆ ಹೋಗಿದ್ದೆ. ಅಲ್ಲಿ ಒಂದು ಸ್ವಲ್ಪ ದಿನ ಕಾಲಾವಕಾಶ ದೇವಸ್ಥಾನದಲ್ಲಿ ಕೇಳಿ ಮುನ್ನಡೆಯಿರಿ ಅಂತಂದು ಹೇಳಿದ್ದಾರೆ. ಇನ್ನು ಮುಂದೆ ಏನಾಗುತ್ತಂತ ಗೊತ್ತಿಲ್ಲ. ಬಟ್ ನನ್ನ ಮೇಲೆ ಏನು ಹಠ ಸಾಧನೆ ಮಾಡಲಿಕ್ಕೆ ಈ ರೀತಿ ಮಾಡ್ತಾ ಇದ್ದಾರೆ ಅಂತಲೇ ನನಗೆ ತೋರ್ತಿಲ್ಲ.
ಸಂದೇಶ್ ಅವರೇ, ನೀವೇನು ಆಂಬುಲೆನ್ಸ್ ಡ್ರೈವರ್ ಆಗಿದ್ದಾಗಲೇ ನೀವು ರಾಜಕೀಯವಾಗಿ ಗುರುತಿಸಿಕೊಂಡಿದ್ರಿ, ಬಿಜೆಪಿ ಪಕ್ಷದಲ್ಲಿದ್ರಿ ಅಂದ್ರೆ ನಿಮ್ಮ ಒಂದು ಆರೋಪ ಕೇಳಿ ಬಂದ. ಅಂದ್ರೆ ನೀವು ಬಿಜೆಪಿ ಪಕ್ಷದಲ್ಲಿ ಗುರುತಿಸಿಕೊಂಡಿರೋ ಕಾರಣದಿಂದ ನಿಮ್ಮನ್ನ ಏನು ಆಂಬುಲೆನ್ಸ್ ಡ್ರೈವರ್ ಹುದ್ದೆಯಿಂದ ತೆಗೆದುಹಾಕಿದ್ರ ಅಂತ?
ನಾನು ಬಿ ಜೆ ಪಿ ಪಕ್ಷದಲ್ಲಿ ಆಂಬುಲೆನ್ಸ್ ಡ್ರೈವರ್ ಆಗಿ ವರ್ಕ್ ಮಾಡಬೇಕಾದ್ರೆ ನಾನೇನು ಯಾವ ಪಕ್ಷದಲ್ಲಿ ಏನು ಗುರ್ತ ಗುರುತಿಸ್ಕೊಂಡಿಲ್ಲ. ಆದರೆ ಅದನ್ನು ಅವ್ರು ನನ್ನ ಮಿತ್ರರ ಒಟ್ಟಿಗೆ ಅವರು ಬಿ ಜೆ ಪಿ ಮುಖಂಡರಾಗಿರ್ತಾರೆ, ಅವರೊಟ್ಟಿಗೆ ನಾನು ಅಲ್ಲಿ ಇಲ್ಲಿ ಓಡಾಡ್ತಿರ್ತೀನಿ. ಬಿಟ್ಟರೆ ನಾನು ಪಕ್ಷದ ಸಂಘಟನೆ ವಿಚಾರದಲ್ಲಿ, ಪಕ್ಷದ ಕೆಲಸದ ವಿಚಾರದಲ್ಲಿ ನಾನು ಎಲ್ಲೂ ಯಾವ ಇದರಲ್ಲೂ ಗುರುತಿಸ್ಕೊಂಡಿಲ್ಲ.
ಸಂದೇಶ್ ಅವರೇ, ನಿಮ್ಮನ್ನೇನು ಆಂಬುಲೆನ್ಸ್ ಡ್ರೈವರ್ ಹುದ್ದೆಯಿಂದ ತೆಗೆದ ತಕ್ಷಣ ಕೆಲವೇ ದಿನಗಳಲ್ಲಿ ನಿಮ್ಮನ್ನ ಕಸಬಾ ಹೋಬಳಿ ಅಧ್ಯಕ್ಷರಾಗಿ ಮಾಡಿರುವಂಥದ್ದು. ಎಕ್ಸ್ಪೆಕ್ಟ್ ಮಾಡಿದ್ರೆ ನಿಮಗೆ ಕಸಬಾ ಹೋಬಳಿ ಅಂತ ಒಂದು ಮಹತ್ವ ಜವಾಬ್ದಾರಿ ಸಿಗತ್ತೆ, ಏನಕ್ಕೆ ಆಂಬುಲೆನ್ಸ್ ಡ್ರೈವರ್ ಕೆಲಸ ತೆಗೆದ ತಕ್ಷಣ ಈ ರೀತಿ ಇನ್ನೊಂದು ಏನು ಪಕ್ಷದಲ್ಲಿ ಒಂದು ಜವಾಬ್ದಾರಿ ಸಿಗುತ್ತೆ ಅಂತ ಅನ್ಕೊಂಡಿದ್ರ ನೀವು?
ನಾನು ಆಂಬುಲೆನ್ಸ್ ಡ್ರೈವರ್ ಆಗಿ ಕೆಲಸದಿಂದ ತೆಗೆದ ನಂತರ ಮನೇಲಿದ್ದೆ. ಆವಾಗ ಸಡನ್ನಾಗಿ ಒಂದು ಫೋನ್ ಬಂತು, ಚೂರು ಆಫೀಸಿಗೆ ಬಂದು ಹೋಗು ಅಂತ. ಆಫೀಸಿಗೆ ಬಂದು ಹೋಗು ಅಂತ ಆವಾಗ ಡಿ ಎನ್ ಜೀವರಾಜರವರು, ಹೊಸೂರು ದಿನೇಶ್ ಅವರು, ಅದರ ಸತೀಶು, ರಾಮಸ್ವಾಮಿ ಅವರು ಹಾಗೂ ಪಕ್ಷದ ಮುಖಂಡರುಗಳು ಎಲ್ಲರೂ ಇದ್ದರು. ನಿಮಗೆ ಹೋಬಳಿ ಅಧ್ಯಕ್ಷನ ಸ್ಥಾನವನ್ನು ಕೊಡ್ತಾ ಇದ್ದೀನಿ, ನೀನು ನೀ ಕರೆಕ್ಟಾಗಿ ನೀಟಾಗಿ ಅಚ್ಚುಕಟ್ಟಾಗಿ ಅದನ್ನು ನಿಭಾಯಿಸಿ ಹೋಗಬೇಕು ಅಂತ ಹೇಳಿದರು. ನಾನು ಆಯಿತು ಅಂತ ಒಪ್ಕೊಂಡೆ. ಡಿ ಎನ್ ಜೀವರಾಜರವರು ನನಗೆ ಅತ್ಯುತ್ತಮ ಹುದ್ದೆಯನ್ನು ಕೊಟ್ಟಿದ್ದಾರೆ. ಹಾಗೂ ತಾಲೂಕು ಅಧ್ಯಕ್ಷರಾದ ಹೊಸೂರು ದಿನೇಶ್ ಅವರು ಇದ್ದರು, ಅವ್ರ ಮುಖಾಂತರನೂ ಆಗಿರ್ಬೋದು ಅದು. ಅವರು ಇಟ್ಟಂಥ ನನ್ನ ಮೇಲೆ ನಂಬಿಕೆಯನ್ನು ನಾನು ಉಳಿಸ್ಕೊಂಡು ಹೋಗ್ತೀನಂತ ಹೇಳಲಿಕ್ಕೆ ಇಷ್ಟ.
ಸಂದೇಶ್ ಅವರೇ, ಈಗ ನೀವು ಹೋಬಳಿ ಅಧ್ಯಕ್ಷರಾಗಿರುವಂಥದ್ದು, ಮುಂದೆ ಬರ್ತಿರುವಂತಹ ಸ್ಥಳೀಯ ಸಂಸ್ಥೆಗಳ ಚುನಾವಣೆ ಬರ್ತಾ ಇದೆ. ಏನಾದರೂ ಸ್ಥಳೀಯ ಸಂಸ್ಥೆಗಳ ಚುನಾವಣೆಯಲ್ಲಿ ಸ್ಪರ್ಧೆ ಮಾಡುವ ಆಸೆ ಆಕಾಂಕ್ಷೆಗಳನ್ನ ಇದೆಯಾ ಸಂದೇಶ್ ಅವರಿಗೆ?
ನನಗೆ ವೈಯಕ್ತಿಕ ಆಸೆ ಏನಿಲ್ಲ, ಪಕ್ಷ ಏನು ತೀರ್ಮಾನ ಮಾಡುತ್ತೆ ಅದಕ್ಕೆ ನಾನು ಬದ್ಧ ಆಗಿರ್ತೀನಿ ಅಂತೇಳಿ.
ಸಂದೇಶ್ ಅವರೇ, ಕೊನೆಯದಾಗಿ ನಿಮ್ಮ ಪಕ್ಷದ ಕಾರ್ಯಕರ್ತರಿಗಾಗಿರ್ಬೋದು, ಮುಖಂಡರಿಗಾಗಿರ್ಬೋದು, ಹಾಗೆ ನಿಮಗೆ ನೀಡಿರುವಂತಹ ಮಹತ್ವ ಜವಾಬ್ದಾರಿ ನೀಡಿರುವವರಿಗೆ ಏನು ಹೇಳಕ್ ಬಯಸ್ತೀರಾ?
ಪಕ್ಷದ ಮುಖಂಡರೇ ಆದಂಥ ಡಿ ಎನ್ ಜೀವರಾಜ್ರವರಿಗೆ ಹಾಗೂ ತಾಲೂಕು ಅಧ್ಯಕ್ಷರಾದಂತಹ ಹೊಸೂರು ದಿನೇಶ್ ಅವರು ಮತ್ತು ನಮ್ಮ ಮುಖಂಡರಾದಂಥ ಎಸ್ ಎನ್ ರಾಮಸ್ವಾಮಿ, ಅದ್ದಡ ಸತೀಶ್ ಅವರಿಗೆ ಹಾಗೂ ಎಲ್ಲರಿಗೂ ಮತ್ತು ನನ್ನ ಪಕ್ಷದ ಕಾರ್ಯಕರ್ತರಿಗೆ ಮತ್ತು ಮಹಾಶಕ್ತಿ ಕೇಂದ್ರದ ಅಧ್ಯಕ್ಷಗಳಿಗೆ ನಾವು ಹೀಗೆ ಮುಂದೆ ಪಕ್ಷ ಸಂಘಟನೆ ಪಕ್ಷ ಸಂಘಟನೆಯನ್ನು ಮಾಡ್ತಾ ಹೋಗೋಣ. ನಾವು ಇಲ್ಲಿ ನಾವು ನಮಗೆ ಶೃಂಗೇರಿ ಕ್ಷೇತ್ರದ ಶಾಸಕರು ಕಡಿಮೆ ಅಂತರದಿಂದ ಪರಾಜಿತರಾಗ್ಯಾರೆ. ಆದರೆ ಅದು ಸೋಲಲ್ಲ, ಯಾವುದೇ ಕಾರಣಕ್ಕೂ ಎಲ್ಲ ಸಮಯದಲ್ಲೂ ಅವ್ರು ನಮ್ಮೊಟ್ಟಿಗೆ ಇರ್ತಾರೆ. ಹಾಗೆ ನಾವು ನಮ್ಮ ತಾಲೂಕು ಅಧ್ಯಕ್ಷರಾದ ಹೊಸೂರು ದಿನೇಶ್ ಅವರು ಎಲ್ಲ ಟೈಮಲ್ಲೂ ನಮ್ಮೊಟ್ಟಿಗೆ ಇರ್ತಾರೆ. ಅವರು ಏನೇ ಸಮಸ್ಯೆ ಬಂದರೂ ಹೊಸೂರು ದಿನೇಶ್ ಅವರು ಮುಂದಾಳತ್ವ ವಹಿಸಿ ನಮ್ಮ ಎಲ್ಲ ಕಾರ್ಯಕರ್ತರಿಗೆ ನ್ಯಾಯ ಒದಗಿಸುವಲ್ಲಿ ಯಶಸ್ವಿ ಆಗ್ತಾರಂತ ಹೇಳಿ ನಾನು ಈ ಮೂಲಕ ನಿಮಗೆ ತಿಳಿಯಪಡಿಸ್ತೇನೆ. ಆದರೆ ಯಾವುದೇ ಟೈಮಲ್ಲೂ ಎಷ್ಟು ಹೊತ್ತಿಗೂ ಈ ಅಧ್ಯಕ್ಷರು ನಮ್ಮ ಕೈಗೆ ಸಿಗ್ತಾರೆ. ಹಾಗಾಗಿ ಅವರು ಎಲ್ಲ ವಿಚಾರದಲ್ಲೂ ಯಾರ್ದು ಯಾರದೇ ಮುಲಾಜಿಲ್ಲದೆ ಕೆಲಸ ಮಾ ಪಕ್ಷದ ಕೆಲಸ ಮಾಡಲಿಕ್ಕೆ ತಯಾರಿರ್ತಾರಂತ ಹೇಳಿ.
ಸಂದೇಶ್ ಅವರೇ, ಇದುವರೆಗೆ ಒಂದು ಸಂದರ್ಶನದಲ್ಲಿ ಭಾಗವಹಿಸಿ ಹೋಬಳಿ ಅಧ್ಯಕ್ಷ ಆಗಿದ್ದ ವಿಚಾರ ಆಗಿರ್ಬೋದು, ಹಾಗೆ ಸ್ಥಳೀಯ ಸಂಸ್ಥೆಗಳ ಚುನಾವಣೆ, ಹಾಗೆ ನಿಮ್ಮನ್ನ ಆಂಬುಲೆನ್ಸ್ ವೃತ್ತಿಯಿಂದ ತೆಗೆದ ವಿಚಾರ, ಈ ಎಲ್ಲ ವಿಚಾರಗಳ ಕುರಿತಾಗಿ ಸುದೀರ್ಘವಾದ ಚರ್ಚೆಯಲ್ಲಿ ಭಾಗವಹಿಸಿದ್ದಕ್ಕೆ ನಮ್ಮ Sahyadri Samachara ತಂಡದ ವತಿಯಿಂದ ನಿಮಗೆ ಹೃತ್ಪೂರ್ವಕ ಧನ್ಯವಾದಗಳು.
ನಮಸ್ಕಾರ.
ನೋಡಿದ್ರಲ್ಲ ವೀಕ್ಷಕರೇ, ಇದು ಕಸ್ಬಾ ಹೋಬಳಿ ಬಿಜೆಪಿಯ ನೂತನ ಅಧ್ಯಕ್ಷರಾಗಿರುವ ಶ್ರೀಯುತ ಸಂದೇಶ್ ಶೆಟ್ಟಿ ಜೊತೆಗಿನ ವಿಶೇಷ ಸಂದರ್ಶನ. ಮುಂದಿನ ವಾರ ಇನ್ನೊಬ್ಬ ವಿಶೇಷ ಅತಿಥಿಯ ಜೊತೆ ನಿಮ್ಮ ಮುಂದೆ ಬರುತ್ತೇನೆ. ನಮಸ್ಕಾರ.